ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. Pakistan ದಲ್ಲಿ ಪಾಕ್ ಪ್ರಧಾನಿಗೂ ಸಿಗದ ಗೌರವ ಉಗ್ರರಿಗೆ ಸಿಗ್ತಾ ಇದೆ. ಅಸಹ್ಯ ಅನ್ಸುತ್ತೆ ಇದೆಲ್ಲ. ಭಾರತದ ದಾಳಿಯಲ್ಲಿ ಹತ್ಯೆಯಾದವರಿಗೆ ರಾಜ ಗೌರವವನ್ನ ಪಾಕಿಸ್ತಾನಿಯರು ನೀಡ್ತಾ ಇದ್ದಾರೆ. ಭಯೋತ್ಪಾದಕರಿಗೆ ಹುತಾತ್ಮ ಪಟ್ಟ ಕಟ್ಟಿದ ಪಾಪಿ Pakistan. ಏನ್ ಸ್ವಾತಂತ್ರ್ಯ ಹೋರಾಟಗಾರರು ಇವರೆಲ್ಲ, ಹುತಾತ್ಮರಂತ್ರೆ. ಆ ಹತ್ಯೆಯಾದ ಉಗ್ರರಿಗೆ ಸರ್ಕಾರಿ ಗೌರವಗಳಿಂದ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಮತ್ತೆ ಕಳಚಿ ಬಿದ್ದಿದೆ ಈಗ ಪರಮ ಪಾಪಿ Pakistan ದ ಅಸಲಿ ಮುಖವಾಡ. Pakistan ದಲ್ಲಿ ಪಾಕ್ ಪ್ರಧಾನಿಗೂ ಈ ರೀತಿಯಾದಂತ ಗೌರವ ಸಿಗಲ್ಲ. ಪಾಕ್ ಪ್ರಧಾನಿನ ಇನ್ಯಾವುದೋ ಕಾರಣ ಹೇಳಿ ಜೈಲಿಗೆ ಕಳಿಸ್ತಾರೆ, ಮರಣದಂಡನೆ ಕೊಡಿ ಅಂತ ಹೇಳ್ತಾರೆ.
ಯಾವಾಗ ಏನಾಗ್ತಾನನ್ನೋ ಏನ್ ಹೇಳಕ್ಕೆ ಆಗಲ್ಲ, ಸುಳಿವೇ ಇಲ್ಲ.
ಆ
ಬಟ್ ಆದ್ರೆ ಈ ಉಗ್ರರಿಗೆ ಏನೇನ್ ಕೆಲಸ ಮಾಡ್ತಾರಲ್ಲ ದರಿದ್ರದ ಕೆಲಸ, ಅಂತವರಿಗೆ ಸರ್ಕಾರಿ ಗೌರವಗಳಿಂದ ಹತರಾಗಿರೋರಿಗೆ ಅಂತ್ಯ ಸಂಸ್ಕಾರ.
ಹ್ಮ್ ಹುತಾತ್ಮರಂತೆ ಮತ್ತೆ ಹುತಾತ್ಮರು ಈ ಪರಮ ಪಾಪಿಗಳು.
ಅಯ್ಯೋ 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 ಅಯ್ಯೋ.
ಅಲ್ಲಿ ಇವತ್ತು ಏನೆಲ್ಲ ಯಾರೆಲ್ಲ ಉಗ್ರರು ಸತ್ತು ಹೋಗಿದಾರೋ ಅವರ ಅಂತ್ಯಕ್ರಿಯೆಯಲ್ಲಿ ಸ್ವತಃ Pakistan ದ ರಾಜಕಾರಣಿಗಳ ಭಾಗಿಯಾಗ್ತಾರೆ, Pakistan ದ ಸೇನಾ ಮುಖ್ಯಸ್ಥರುಗಳ ಭಾಗಿಯಾಗ್ತಾರೆ, ಅದಾದ ನಂತರ ಅಲ್ಲಿನ ಪೊಲೀಸರು ಭಾಗಿಯಾಗ್ತಾರೆ. ಅಂದ್ರೆ ಇಡೀ ಜಗತ್ತಿಗೆ ಗೊತ್ತಿದೆ.
ಹೌದು.
ಈಗ ಭಾರತ ಮತ್ತೊಮ್ಮೆ ಅದನ್ನ ಅನಾವರಣ ಮಾಡಿದೆ ಅಷ್ಟೇ. ಯಾವೆಲ್ಲ ರೀತಿಯಾಗಿ ಭಾರತ ದಾಳಿ ಮಾಡ್ತು, ಯಾರನ್ನೆಲ್ಲ ಹೊಡೆದು ಹಾಕ್ತು, ಮತ್ತೆ ಆ ಉಗ್ರರು ಎಲ್ಲೆಲ್ಲಿ ಇದ್ದಾರೆ, ಎಲ್ಲೆಲ್ಲಿ ಬಚ್ಚಿಟ್ಟುಕೊಂಡಿದ್ದಾರೆ ಅನ್ನೋದರ ಬಗ್ಗೆ ಸ್ಪಷ್ಟವಾದಂತ ವಿಡಿಯೋ ಸಾಕ್ಷಿ ಮುಖೇನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದೆ ನಮ್ಮ ಭಾರತ. ಈ ದೃಶ್ಯ ನೋಡಿ, ಈ ದೃಶ್ಯ ಇದೆಯಲ್ಲ, Pakistan ದ ಉಗ್ರರು ಅಲ್ಲಿ ಸತ್ತು ಹೋಗಿದ್ದಾರೆ ಭಾರತದ ದಾಳಿಗೆ.
ಅಯ್ಯೋ,
ಯಾವ ರೀತಿಯಾಗಿ ಮೌನಾಚರಣೆ ಮಾಡ್ಕೊಳ್ತಾ ಇದ್ದಾರೆ ನೋಡಿ. Pakistan ದ ಪ್ರಧಾನಿ ಸತ್ರು ಕೂಡ ಈ ರೀತಿಯಾದಂತ ಗೌರವವನ್ನ Pakistan ದ ಜನ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ Pakistan ದ ಒಂದಿಷ್ಟು ಉಗ್ರರನ್ನ ಭಾರತ ಸೆದೆ ಬಡದಿದೆ. ಆ ಉಗ್ರರನ್ನ ಯಾವ ರೀತಿಯಾಗಿ ಗೌರವಪೂರ್ಣವಾಗಿ ಗೌರವಪೂರ್ವಕವಾಗಿ ಅವರನ್ನ ಕಳಿಸಿಕೊಡುವಂತ ಕೆಲಸ ಅಲ್ಲಿನ ಪಾಕಿಸ್ತಾನಿ ಜನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಮೌನಾಚರಣೆ ಇದು. ಉಗ್ರರಿಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನ ಅಂತ್ಯ ಸಂಸ್ಕಾರ ಮಾಡುವಂತ ಪ್ರಕ್ರಿಯೆ Pakistan ದಲ್ಲಿ ನಡೀತಾ ಇದೆ. ಈ ರೀತಿಯಾಗಿ ಉಗ್ರರನ್ನ ಪಾಲನೆ ಪೋಷಣೆ ಮಾಡಿಕೊಂಡು ಇಷ್ಟು ದಿನಗಳ ಕಾಲ ಅವ್ರಿಗೆ ಊಟ ಹಾಕಿ ಅವರೇ ದೇಶದ ದೊರೆಗಳು ಅಂತ ಮೆರೆಸಿದ್ದರ ಪರಿಣಾಮವೇ ಇವತ್ತು Pakistan ಈ ರೀತಿಯಾಗಿ ನೆಲ ಕಚ್ಚೋದಕ್ಕೆ ಆ ಹೋಗಿದ್ದು, ನೆಲ ಕಚ್ಚೋದಕ್ಕೆ ಆಗಿದ್ದು. ಅದೇ ರೀತಿಯಾಗಿ Pakistan ಭಿಕ್ಷುಕ ರಾಷ್ಟ್ರ ಆಗಿದ್ದು, Pakistan ಜಾಗತಿಕವಾಗಿ ತಳಮಟ್ಟಕ್ಕೆ ಕುಸಿಯೋದಕ್ಕೆ ಕಾರಣನೇ ಅತಿಯಾಗಿ ಉಗ್ರರ ಓಲೈಕೆ ಮಾಡಿದ್ದು. ನಿಮ್ಗೆ ಈ ದೃಶ್ಯ ನೋಡಬಹುದು, ಪಾಕ್ ಪ್ರಧಾನಿಗೂ ಕೂಡ ಈ ಒಂದು ಗೌರವ ಸಿಗೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಆರ್ಮಿ ಇದೆ, ಪೊಲೀಸ್ನವರಿದ್ದಾರೆ.
Pakistan ದ ಧ್ವಜವನ್ನ ಹಾಕಿ ಅದ್ರ ಮೇಲೆ ಗೌರವಗಳೊಂದಿಗೆ ತಗೊಂಡು ಹೋಗೋದ್ ನೋಡ್ತಿದ್ರೆ ಯಾರೋ ದೊಡ್ಡ ವ್ಯಕ್ತಿ ಪಾಪ ಏನೋ ದೇಶಕ್ಕೋಸ್ಕರ ಅಂದ್ರೆ Pakistan ಕ್ಕೆ ಏನೋ ಮಾಡ್ದವ್ರು ಅನ್ಕೋಬೇಕು, ಆದ್ರೆ ಅದಲ್ಲ.
ಎಸ್ ಹ್ಮ್
ನಿನ್ನೆ ಭಾರತ ಏನು ದಾಳಿ ಮಾಡ್ತಲ್ಲ ಈ ಉಗ್ರ ನೆಲೆಗಳ ಮೇಲೆ Pakistan ದಲ್ಲಿ, ಅಲ್ಲಿ ಹತ್ಯೆಯಾಗಿರುವಂತ ಉಗ್ರರಿಗೆ ಆಗ್ತಾ ಇರುವಂತ ಅಂತ್ಯ ಸಂಸ್ಕಾರ Pakistan ಅವ್ರಿಗೆ ಫುಲ್ ಭರ್ಜರಿಯಾಗಿ ಸರ್ಕಾರಿ ಗೌರವಗಳೊಂದಿಗೆ ಮಾಡ್ತಾ ಇರುವಂತ ಅಂತಿಮ ನಮನಗಳಿದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ಈಗಾಗಲೇ Pakistan ದ ಬಾಲ ಕಟ್ಟಾದಂತೆ ಕಾಣಿಸ್ತಾ ಇದೆ. ಮತ್ತೊಂದ್ ಕಡೆ Pakistan ಕೆಳಗ್ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಬುದ್ಧಿ ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರನೆ. ಈಗ ನೋಡಿದ್ರೆ ಉಗ್ರರ ಮಟಾಶ ಆದ್ರೂ ಕೂಡ ಅಲ್ಲಿ ಪಾಕ್ ಪ್ರಧಾನಿಗೆ ಸಿಗದಂತ ಗೌರವವನ್ನ ಕೊಟ್ಟು ಅವರನ್ನ ಕಳಿಸಿಕೊಡುವಂತ ಕೆಲಸ ಆಗ್ತಾ ಇದೆ. ದಿಲೀಪ್.
ನೋಡಿ ಅಖಿಲೇಶ್, Pakistan ದ ನಿಜ ಬಣ್ಣ ಅಂತ ಇದನ್ನ ಹೇಳ್ಬೋದು. ಯಾಕೆಂದ್ರೆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನಿಮ್ಮ ಸೈನಿಕರು ಸತ್ತು ಬಿದ್ದಿದ್ದಾರೆ, ಅವರ ಶವಗಳಿದಾವೆ, ತಗೊಂಡೋಗಿ ಅಂತ ಹೇಳ್ಬಿಟ್ಟು Pakistan ವನ್ನ ಕೇಳಿದ್ರೆ ಅವ್ರು ನಮ್ಮ ಸೈನಿಕರೇ ಅಲ್ಲ ಅಂತ ಹೇಳ್ಬಿಟ್ರು. ಅಂದ್ರೆ Pakistan ಕ್ಕೋಸ್ಕರ, ತಮ್ಮ ದೇಶಕ್ಕೋಸ್ಕರ ಹೋರಾಡಿದ ಆ ವೀರ ಯೋಧರನ್ನ, ಅಂದ್ರೆ ಅವರ ದೇಶದ ಯೋಧರು ಅವ್ರಿಗೆ ವೀರ ಯೋಧರೇ, ಆದ್ರೆ ಅವ್ರು ನಮ್ಮ ಯೋಧರೇ ಅಲ್ಲ ಅಂತ ಹೇಳ್ಬಿಟ್ರು. ಅವ್ರನ್ನ ಹುತಾತ್ಮರ ಪಟ್ಟಿಗೂ ಸೇರಿಸ್ಲಿಲ್ಲ, ಅವ್ರ ಶವನೂ ತಗೊಂಡೋಗ್ಲಿಲ್ಲ. ಭಾರತೀಯ ಸೇನೆ ಸಂಪ್ರದಾಯದ ಪ್ರಕಾರ ಅವರ ಒಂದು ಅಂತಿಮ ಸಂಸ್ಕಾರ ಮಾಡಬೇಕಾಯ್ತು. ಇನ್ನು ಇತ್ತೀಚೆಗೆ ತಾನೆ ಭಾರತ ಯಾರ್ಯಾರಿಗೆ ವೀಸಾ ನಿರಾಕರಿಸಿ ವಾಪಸ್ ಕರ್ಕೊಂಡೋಗಿ ಅಂತ ಹೇಳ್ತೋ ಅವ್ರಿಗೆಲ್ಲರಿಗೂ ಗಡಿನೇ ಮುಚ್ಚಿಬಿಟ್ರು. ಅಂದ್ರೆ ತಮ್ಮ ದೇಶದ ಪ್ರಜೆಗಳಿಗೆ ತಮ್ಮ ದೇಶಕ್ಕೆ <clears throat> ಕರ್ಕೊಳೋದ್ರ ಬದಲು ಗಡಿನೇ ಮುಚ್ಚಿಬಿಟ್ರು, ಇಲ್ಲ ನಮಗೆ ಬೇಡ ಅಂತ. ಅಂದ್ರೆ Pakistan ದಲ್ಲಿ ಆ ದೇಶದ ಪ್ರಜೆಗಳಿಗೆ ಮರ್ಯಾದೆ ಇಲ್ಲ, ಆ ದೇಶದ ಯೋಧರಿಗೆ ಮರ್ಯಾದೆ ಇಲ್ಲ. ಇನ್ನು Pakistan ಹುಟ್ಟಿದ ಅಂದಿನಿಂದ ಇವತ್ತಿನವರೆಗೂ ಅಲ್ಲಿ ಆಗಿ ಹೋಗಿರೋಂಥ ಎಲ್ಲ ಪ್ರಧಾನಿಗಳನ್ನ, ಮಾಜಿ ಪ್ರಧಾನಿಗಳನ್ನ, ಸರ್ವಾಧಿಕಾರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗಿ, ನವಾಜ್ ಶರೀಫಿಂದ ಹಿಡಿದು ಪರ್ವೇಜ್ ಮುಷ್ರಫಿಂದ ಹಿಡಿದು ಪ್ರತಿಯೊಬ್ಬರಿಗೂ Pakistan ಅವಮಾನನೇ ಮಾಡಿರೋದು. Pakistan ದಲ್ಲಿ ಪ್ರಧಾನಿ ಪಟ್ಟಕ್ಕೆ ಏರಿದ್ರು ಅಂದ್ರೆ ಒಂದ ಅವರು ಜೈಲ್ಗೆ ಹೋಗ್ತಾರೆ, ಇಮ್ರಾನ್ ಖಾನ್ ಥರ. ಜೈಲಲ್ಲಿ ಹೋಗಿ ಇಮ್ರಾನ್ ಖಾನ್ಗೇನೋ ಲೈಂಗಿಕ ದೌರ್ಜನ್ಯ ಆಯ್ತಂತೆ, ಅವ್ರಿಗೇನೋ ಎಚ್ ಐ ವಿ ಆಯ್ತಂತೆ, ಗೊತ್ತಿಲ್ಲ, ಆ ಥರ ಒಂದು ಮಾಧ್ಯಮ ವರದಿ, ಆ ಥರ ಒಂದು ದೌರ್ಜನ್ಯಗಳಾಗ್ತವೆ. ಇಲ್ಲಾಂದ್ರೆ ಅವರು ನವಾಜ್ ಶರೀಫ್ ಥರ ದೇಶ ಬಿಟ್ಟು ಹೋಗ್ಬಿಡ್ಬೇಕು. ಆದ್ರೆ Pakistan ದಲ್ಲಿ ರಾಜಮರ್ಯಾದೆ ಯಾರಿಗೆ ಸಿಗುತ್ತೆ ಅಂದ್ರೆ ಉಗ್ರರಿಗೆ ಸಿಗುತ್ತೆ, ಉಗ್ರ ನಾಯಕರಿಗೆ ಸಿಗುತ್ತೆ, ಉಗ್ರರಿಗೆ ತರಬೇತಿ ಕೊಡ್ತಾರಲ್ಲ ಅವ್ರಿಗೆ ಸಿಗುತ್ತೆ. ಅವ್ರೊಂಥರ I A S C ಪ್ರೊಫೆಸರ್ಗಳಿದ್ದಂಗೆ Pakistan ದಲ್ಲಿ. ಮತ್ತೆ ಅವ್ರಿಗೆ ಅವ್ರು ಮಾಡೋದಾದ್ರೂ ಏನು, Pakistan ದಲ್ಲಿರೋ ಬಡ ಯುವಕರು, ಬಡ ಕುಟುಂಬಗಳನ್ನ ಕರೆಸ್ಕೊಂಡು ಅವ್ರಿಗೊಂದು ಚಿಲ್ಲರೆ ಕಾಸು ಕೊಟ್ಟು ಆ ಯುವಕರನ್ನ ತಮ್ಮ ಒಂದು ಮದರಸಗಳಿಗೆ ಕರ್ಕೊಂಡು ಅವ್ರಿಗೆ ಧರ್ಮಾಂಧತೆಯನ್ನು ತುಂಬಿ ಅವ್ರನ್ನ ಉಗ್ರರನ್ನಾಗಿ ಮಾಡೋದು, ಭಾರತಕ್ಕೆ ನುಸುಳುವಂತೆ ಮಾಡೋದು, ಅವರು ಇಲ್ಲಿ ಭಾರತದಲ್ಲಿ ಬೀದಿ ಹೆಣ ಆಗಂಗೆ ಮಾಡೋದು. ಈ ಉಗ್ರ ಕಸಬ್ದೇನಾಯ್ತು, ಆತ ತಾನು Pakistan ದವನು ಅಂತ ಹೇಳಿದ್ದಾಯ್ತು, Pakistan ಮಾಧ್ಯಮಗಳೇ ಹೌದು ಆ ಕಸಬ್ ನಮ್ಮವನು ಅಂತ ಹೇಳಿದ್ದಾಯ್ತು. ಆದ್ರೆ Pakistan ಮಾತ್ರ ಒಪ್ಲಿಲ್ಲ. ಭಾರತ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಿದ ನಂತರ ನಮ್ಮಲ್ಲೇ ದಫನ್ ಮಾಡ್ಬೇಕಾಯ್ತು. Pakistan ಆತನ ಬಾಡಿನ ಕೂಡ ಕ್ಲೈಮ್ ಮಾಡಲಿಲ್ಲ. ಆದ್ರೆ ಉಗ್ರ ನಾಯಕ ನಾಯಕರಿಗೆ ಮಾತ್ರ ಎಲ್ಲ ಸಿಗುತ್ತೆ. ನೀವು ಈ ಸುದ್ದಿಗೆ ಮುಂಚೆ ಇನ್ನೊಂದು ಸುದ್ದಿ ಹೇಳ್ತಿದ್ರಿ, AsimMunir ಎಲ್ಲಿದ್ದಾರೆ ಪಾಕ್ ಸೇನಾ ನಾಯಕ ಅಂತ. ಪಾಪ ಆತ ಇನ್ನೆಲ್ಲಿ ಹೋಗಿರ್ತಾನೆ, ಯಾವುದೋ ಒಬ್ಬ ಉಗ್ರ ನಾಯಕಂದು ಅಂತ್ಯ ಸಂಸ್ಕಾರದಲ್ಲಿ ತಲೆ ಮೇಲೆ ಬಟ್ಟೆ ಹಾಕೊಂಡು ಭಾಗಿಯಾಗಿರ್ತಾನೆ. ಮೀಡಿಯಾ ಕಣ್ಣಿಗೆ ಕ್ಯಾಮ್ರಾಗ ಸಿಕ್ಕಿರಲ್ಲ ಅಷ್ಟೇ, ಆತ ಇನ್ನೆಲ್ಲೂ ಹೋಗಿರಲ್ಲ. ಆತನೂ ಕೂಡ ಯಾವುದೋ ಒಬ್ಬ ಉಗ್ರ ನಾಯಕ ಸತ್ತೋಗಿರ್ತಾನೆ, ಅವನ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿರ್ತಾನೆ. Pakistan ಪೊಲೀಸು, Pakistan ದ ಉನ್ನತಾಧಿಕಾರಿಗಳು, ಸೈನ್ಯಾಧಿಕಾರಿಗಳು ಎಲ್ಲರೂ ಕೂಡ ಈ ಉಗ್ರರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗೋದು ನೋಡಿದ್ರೆ ನಮ್ಮ ಭಾರತದಲ್ಲಿ ಯಾವುದೇ ಒಬ್ಬಂಗೆ ಸಕಲ ಸರ್ಕಾರಿ ಗೌರವ ಕೊಡ್ತಾರೆ ಅಂದ್ರೆ ಆತ ಸಮಾಜಕ್ಕೆ ಏನೋ ಗಣನೀಯ ಸೇವೆ ಸಲ್ಲಿಸಿರ್ತಾನೆ, ಒಂದು ಮಹತ್ತರ ಕೊಡುಗೆ ಕೊಟ್ಟಿರ್ತಾನೆ. ಆತನ ಸಾವು ಆತನ ಇಲ್ಲವಾಗಿದ್ದು ಸಮಾಜಕ್ಕೆ ಒಂದು ತುಂಬಲಾರದ ನಷ್ಟ ಆಗಿರುತ್ತೆ. ಆತನಿಗೆ ಗೌರವ ಕೊಡೋದಕ್ಕೆ ಒಂದು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಆತನ ಅಂತ್ಯ ಸಂಸ್ಕಾರವನ್ನ ನೆರವೇರಿಸ್ತಾರೆ. ಆದ್ರೆ ಇಲ್ಲಿ Pakistan ದಲ್ಲಿ ಅವ್ರಿಗೆ ಬೇಕು ಉಗ್ರನ ಉಗ್ರರು, ಅದಕ್ಕೋಸ್ಕರನೇ ಅವ್ರು ಉಗ್ರ ಇಲ್ಲದ ಇದ್ರೆ Pakistan ಇಲ್ಲ, ಅದಕ್ಕೇನೆ ಉಗ್ರ ರಾಷ್ಟ್ರ ಅನ್ನೋದು. ಹಂಗಾಗಿ ಅವರೇ ಉಗ್ರ ನಾಯಕರೇ ಅಲ್ಲಿ ಸಮಾಜ ಸೇವಕರು, ಉಗ್ರ ನಾಯಕರೇ ಆ ದೇಶ ಮುನ್ನಡೆಸ್ತಿರೋರು. ಹಂಗಾಗಿ ಅವ್ರು ಬೇಕಲ್ಲ, ಅವ್ರು ಹೋಗ್ಬಿಟ್ರಲ್ಲ, ಹಂಗಾಗಿ ಆ ಒಂದು ನಷ್ಟ ತುಂಬ್ಕೊಳೋದು ಕಷ್ಟ ಅಲ್ವಾ. ಹಂಗಾಗಿ ಪಾಪ ಏನೋ ಅವರು ಒಂದು ಸಕಲ ಸರ್ಕಾರಿ ಗೌರವ ಕೊಟ್ಟಿದ್ದಾರೆ. ಅದು ಆ ದೇಶದ ಅನಿವಾರ್ಯತೆ, ಆ ದೇಶದ ದಯನೀಯ ಸ್ಥಿತಿ ಅಥವಾ ಆ ದೇಶದ ನಾಚಿಕೆಗೇಡಿನ ಸ್ಥಿತಿ ಅಂತ ಹೇಳ್ಬೋದು ಅಖಿಲೇಶ್.
ಹಾಗೆ ದಿಲೀಪ್, ಈ ಕಳ್ಳಂಗೆ ಸುಳ್ಳನ್ ಸಾಕ್ಷಿ ಎನ್ನುವಂತೆ ಈಗ ಏನ್ ದಾಳಿ ಮಾಡಿದೀವಲ್ಲ ನಾವು ಭಾರತ, ಇದಕ್ಕೆ ಚೀನಾ ಮಾಧ್ಯಮಗಳು ಹೇಳ್ತಾ ಇರುವಂತದ್ದು ಪಾಕಿ ನಮ್ಮ ಭಾರತದ ಒಂದಿಷ್ಟು ಜೆಟ್ಗಳನ್ನ ಹೊಡೆದು ಉಳಿಸಿದ್ದಾರೆ Pakistan ದವರು, ಹೀಗೆ ಹಾಗೆ ಹೀಗೆ ಅನ್ನುವಂತ ಸುಳ್ಳು ಸುದ್ದಿ ಹಬ್ಸಿದಾರಲ್ಲ, ಏನ್ ಕತೆ ಇವ್ರದ್ದು, ಅವ್ರಿಗೆ ಇವ್ರು ಅಂತ.
ಇದು ನೋಡಿ ಅಖಿಲೇಶ್, ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೇ ಒಂದು ಯುದ್ಧ, ಯಾವುದೇ ಒಂದು ತುರ್ತು ಸನ್ನಿವೇಶ, ಈವನ್ ಕೋವಿಡ್ ಸಂದರ್ಭದಲ್ಲೂ ಕೂಡ ಹಲವು ರೀತಿಯ ಸುಳ್ಳು ಸುದ್ದಿಗಳನ್ನ ಹರಡೋ ಅಂತ ಜಾಲನೇ ಇರುತ್ತೆ. ಆ ಸುಳ್ಳು ಸುದ್ದಿಗಳನ್ನ ಹರಡೋ ಜಾಲದ ಉದ್ದೇಶ ಏನಿರುತ್ತೆ ಅಂದ್ರೆ, ಯಾವುದೋ ಒಂದು ದೇಶದ ಯಾವುದೋ ಒಂದು ವ್ಯವಸ್ಥೆಯ ಬಗ್ಗೆ ಒಂದು ಅಸಮಾಧಾನ ಉಂಟು ಮಾಡೋ ಅಂಥದ್ದು ಅಥವಾ ಅಪನಂಬಿಕೆ ಉಂಟು ಮಾಡೋ ಅಂಥದ್ದಾಗಿರುತ್ತೆ. ಇದು ಅಪನಂಬಿಕೆಯ ಒಂದು ಭಾಗ ಅಷ್ಟೇ. ಏನಂದ್ರೆ ಈ ರೀತಿಯ ಸುಳ್ಳು ಸುದ್ದಿಗಳನ್ನ ಬ್ರೇಕ್ ಮಾಡೋದಕ್ಕೆ, ಒಂದು ಫ್ಯಾಕ್ಟ್ ಚೆಕ್ ಮಾಡೋದಕ್ಕೆ ನಾವು ಭಾರತೀಯರಂಗೆ ನಾವು ಸಿದ್ಧರಿರಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಥರ ಒಂದು ಸುದ್ದಿ ಬಂದಾಗ ನಾವು ಫೇಸ್ಬುಕ್ಕಲ್ಲಾಗಲಿ, ಟ್ವಿಟ್ಟರಲ್ಲಾಗಲಿ, ಇನ್ಸ್ಟಾದಲ್ಲಿ ಯಾವುದ್ರಲ್ಲೇ ಆಗಲಿ ನಾವು ಅದನ್ನು ಫೇಕ್ ನ್ಯೂಸ್ ಅಂತ ರಿಪೋರ್ಟ್ ಮಾಡೋ ಅವಕಾಶ ಇರುತ್ತೆ. ನಾವು ಅದನ್ನು ಮಾಡಬೇಕು ನಾಗರಿಕರಾಗಿ. ಇನ್ನು ಸರ್ಕಾರ ಕೂಡ ತನ್ನ ವ್ಯಾಪ್ತಿಯಲ್ಲಿ ಈ ರೀತಿಯಾದಂಥ ಫೇಕ್ ನ್ಯೂಸ್ ಬರೋದನ್ನ ತಡೆಯೋದಕ್ಕೆ ಪಿ ಐ ಬಿ ಇದೆ, Press Information Bureau of India, ಅದು ಫ್ಯಾಕ್ಟ್ ಚೆಕ್ ಮಾಡುತ್ತೆ, ಜನರಿಗೆ ನಿಜವಾದ ಮಾಹಿತಿಯನ್ನು ತಲುಪಿಸುತ್ತೆ. ಮತ್ತೆ ಭಾರತ ಸೇನೆಯಲ್ಲಿ ಯಾವುದೇ ಒಬ್ಬ ಸೈನಿಕಂಗೆ ಗಾಯ ಆದರೂ ಕೂಡ ಅದ್ರ ಮಾಹಿತಿ ಸ್ಪಷ್ಟವಾಗಿ ಬರುತ್ತೆ. ಯಾಕೆಂದ್ರೆ ಭಾರತದ ಸೇನೆ ಏನಿದೆ ಅದು ಭಾರತದ ಸರ್ಕಾರದ ಆಣತಿಯಂತೆ ನಡೆಯೋದು. ಹಾಗಾಗಿ ಭಾರತದಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಈ ರೀತಿಯಾದಂಥ ಯುದ್ಧ ಮತ್ತೆ ಘರ್ಷಣೆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಹಾನಿಯಾದ್ರೂ ಕೂಡ ಭಾರತ ಸರ್ಕಾರ ಅದನ್ನು ಅಧಿಕೃತವಾಗಿ ಪ್ರಕಟಿಸುತ್ತೆ. ಈ ಬ ಯಾವುದೇ ರೀತಿಯಾದ ಮುಚ್ಚಿಡುವಂಥ ಕೆಲಸನ ಭಾರತ ಮಾಡೋದಿಲ್ಲ. ಹಾಗಾಗಿ ನಮ್ಮ ಜನ ಪಾ ಚೀನಾ ಮಾಧ್ಯಮಗಳಾಗಲಿ, Pakistan ಮಾಧ್ಯಮಗಳಾಗಲಿ ಅವರು ಭಾರತದ ಬಗ್ಗೆ ಸಾವಿರ ಸುದ್ದಿಗಳನ್ನು ಹರಡಲಿ, ಆದರೆ ನಮ್ಮ ದೇಶದಲ್ಲಿರೋ ನೂರ ನಲ್ವತ್ತು ಕೋಟಿ ಜನ ನಾವು ನಂಬಬೇಕಾಗಿರೋದು ನಮ್ಮ ಸೇನೆಯನ್ನ.
ನಮ್ಮ ಸರ್ಕಾರವನ್ನ. ಮತ್ತೆ ಈ ರೀತಿಯಾದಂಥ ಯಾವುದಾದ್ರೂ ಸಣ್ಣ ಪುಟ್ಟ ಅವಘಡ ಆದ್ರೆ, ಯಾವ್ದಾದ್ರು ಯುದ್ಧ ವಿಮಾನ ಪತನ ಆದ್ರೆ, ಅಥವಾ ಯುದ್ಧದ ಸಂದರ್ಭದಲ್ಲಿ ನಮ್ದೇ ಯಾವುದೋ ಒಂದು ಯುದ್ಧ ವಿಮಾನಕ್ಕೆ ಬಾಂಬ್ ದಾಳಿ ಒಳಗಾದ್ರೆ ಅದ್ರ ಬಗ್ಗೆ ನಮ್ಮ ಸರ್ಕಾರ ನಮಗೆ ಮಾಹಿತಿ ಕೊಡುತ್ತೆ ಅನ್ನೋದು ನಮಗೆ ನಂಬಿಕೆ ಇರಬೇಕು. ಯಾಕೆಂದ್ರೆ ಯಾವುದೇ ಒಂದು ಸುಖೋ ಯುದ್ಧ ವಿಮಾನಗಳು ಏನಾದರೂ ಅಪಘಾತಕ್ಕೊಳಗಾದಾಗ, ಮಿಗ್ ಯುದ್ಧ ವಿಮಾನ ಅಪಘಾತಕ್ಕೊಳಗಾದಾಗ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡುತ್ತೆ, ಸೇನೆ ಸ್ಪಷ್ಟವಾದಂಥ ಮಾಹಿತಿ ವಿಡಿಯೋ ಸಮೇತ ಕೊಡುತ್ತೆ. ಹಾಗಾಗಿ Pakistan ಮತ್ತು ಚೀನಾ ಮಾಧ್ಯಮಗಳು ಯಾರೇನೇ ಹೇಳಲಿ, ನೆರೆ ಮನೆಯವ್ರು ಏನೇ ಹೇಳಲಿ, ನಮಗೆ ನಮ್ಮ ಮನೆಯವ್ರ ಮೇಲೆ ನಮಗೆ ನಂಬಿಕೆ ಇರಬೇಕಷ್ಟೇ. ಇಷ್ಟು ಇಷ್ಟು ಮಾತ್ರ ಹೇಳ್ಬೋದು ಅನ್ಸುತ್ತೆ ಅಖಿಲೇಶ್.
ದಿಲೀಪ್, ಒಂದು ಕುತೂಹಲದ ಪ್ರಶ್ನೆ ಹಾಗಾಗಿ ಕೇಳ್ತೀನಿ. ನನ್ನ ಪ್ರಶ್ನೆ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಸಾಕಷ್ಟು ಜನರ ಪ್ರಶ್ನೆ, ಯಾಕೆ ಉಗ್ರರನ್ನ ಈ Pakistan ಪಾಲನೆ ಪೋಷಣೆ ಮಾಡುತ್ತೆ ಅಂತ? ಯಾಕೆ ಬಹಳ ಪ್ರಮುಖವಾಗಿ ಅಲ್ಲಿನ ಸೈನ್ಯವನ್ನ, ನೀವು ಹೇಳಿದ ಹಾಗೆ ಅಲ್ಲಿನ ಸೈನ್ಯವನ್ನ ಒಂದು ದೇಶ ನಂಬುತ್ತೆ, ಆದ್ರೆ ಇಲ್ಲಿ ಸೈನ್ಯಕ್ಕಿಂತ ಹೆಚ್ಚಾಗಿ ಉಗ್ರರನ್ನ ನಂಬುತ್ತಲ್ಲ Pakistan, ಯಾಕೆ ಅಂತದ್ದೇನಿದೆ?
ನೋಡಿ ರಾಮ್, ಇದನ್ನ ಒಂದು ನಾವು ಇಕೋ ಸಿಸ್ಟಮ್ ಅಂತ ಕರಿಬೋದು. ಕಳೆದ ಒಂದು ಕೆಲ ದಿನಗಳ ಹಿಂದೆ ಖ್ವಾಜಾ ಆಸಿಫ್ ಒಂದು ಮಾತು ಹೇಳಿದ್ರು, ಕಳೆದ ಮೂವತ್ತು ವರ್ಷಗಳಿಂದ ನಾವು ಇದೊಂದು ಡರ್ಟಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಏನಕ್ಕೆ ಅಂದ್ರೆ ಅಮೆರಿಕ ಹೇಳಿತ್ತು ಅಂತ. ಇದಕ್ಕೆ ನಾವು ಈ ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂದ್ರೆ ಇತಿಹಾಸವನ್ನ ಒಂದ್ ಸ್ವಲ್ಪ ಮೆಲ್ಕಾಕ್ಬೇಕಾಗುತ್ತೆ. ಯಾವಾಗ ಅಫ್ಘಾನಿಸ್ತಾನದ ಮೇಲೆ ರಷ್ಯಾ ದಾಳಿ ಮಾಡುತ್ತೆ, ಆಗ ಅಮೆರಿಕಾದ ಆಣತಿಯಂತೆ, ಅಮೆರಿಕಾದ ಸೂಚನೆಯಂತೆ Pakistan ಉಗ್ರರನ್ನ ಬೆಳ್ಸಕ್ ಶುರು ಮಾಡುತ್ತೆ, ಉಗ್ರರಿಗೆ ತರಬೇತಿ ಕೊಡೋದು, ಆ ನಂತರ ತಾಲಿಬಾನ್ ಉಗ್ರರನ್ನ ಒಂದು ಪ್ರೇರೇಪಿಸಿ ಅವರು ರಷ್ಯಾ ಮೇಲೆ ದಾಳಿ ನಡೆಸಂಗೆ ಮಾಡುತ್ತೆ. ಇದು ಅಮೆರಿಕ ಹುಟ್ಟು ಹಾಕಿದಂಥ ಕ್ರಿಮಿಗಳು. ಆದ್ರೆ ಅವರು ಅಷ್ಟಕ್ಕೆ ನಿಲ್ಸೋದಿಲ್ಲ. ಯಾವಾಗ ಅಮೆರಿಕ ಉಗ್ರರನ್ನ ಪೋಷಣೆ ಮಾಡಿ ಅಂತ Pakistan ಕ್ಕೆ ಹೇಳುತ್ತೋ, ಯಾವಾಗ ತರಬೇತಿ ಕೊಟ್ಟು ಒಂದು ಅಫ್ಘಾನಿಸ್ತಾನದಲ್ಲಿ ರಷ್ಯಾ ವಿರುದ್ಧ ಸಮರಕ್ಕೆ ನಿಲ್ಸುತ್ತೋ, ಅದೇ ಉಗ್ರರನ್ನ ಜಮ್ಮು ಕಾಶ್ಮೀರದಲ್ಲೂ ಬಳಸ್ಕೊಳ್ಳುತ್ತೆ Pakistan. ಯಾವಾಗ ತಾಲಿಬಾನ್ ಉಗ್ರರು ಇಲ್ಲ ಇದು ಯಾಕೋ ತಪ್ಪಾಗ್ತಿದೆ ಅಂತ ಅರ್ಥ ಮಾಡಿಕೊಂಡು ಅವ್ರು ಅಮೆರಿಕ ವಿರುದ್ಧನೇ ತಿರುಗಿ ಬಿದ್ದಾಗ, ಯಾವಾಗ ಬಿನ್ ಲಾಡೆನ್ ಅಮೆರಿಕ ಮೇಲೆ ದಾಳಿ ಮಾಡಿ ಆ ನಂತರ ತಾಲಿಬಾನ್ ಮೇಲೆ ಅಂದ್ರೆ ಅಫ್ಘಾನಿಸ್ತಾನ್ ಮೇಲೆ ಅಮೆರಿಕ ದಾಳಿ ಮಾಡಕ್ ಶುರು ಮಾಡಿದಾಗ ತಾಲಿಬಾನ್ ಅಮೆರಿಕವನ್ನು ಇನ್ ಹಿಮ್ಮೆಟ್ಸಕ್ ಶುರು ಮಾಡುತ್ತೆ. ಆದ್ರೆ Pakistan ಯಾವಾಗ ಒಂದು ಮೂವತ್ತು ವರ್ಷದಿಂದ ಒಂದು ಉಗ್ರ ಪೋಷಣೆ ಮಾಡ್ಕೊಂಡು ಬಂದಿತ್ತು, ಆ ಒಂದು ಇಕೋಸಿಸ್ಟಮ್ನ ನಿರ್ಮಾಣ ಮಾಡಿತ್ತು, ಅದನ್ನ Pakistan ಬಿಟ್ಕೊಡೋದಿಲ್ಲ. ಯಾಕೆಂದ್ರೆ ಅದರ ಒಂದು ಆರ್ಥಿಕ ವ್ಯವಸ್ಥೆ, ಅದರ ಒಂದು ರಾಜಕೀಯ ವ್ಯವಸ್ಥೆ, ಮಿಲಿಟರಿ ವ್ಯವಸ್ಥೆ ಎಲ್ಲವೂ ಅದರೊಳಗೆ ಸೇರಿ ಹೋಗಿತ್ತು. ಹಾಗಾಗಿ ಏನ್ ಮಾಡ್ತು Pakistan, ಜೊತೆಗೆ ಕಾಶ್ಮೀರದಲ್ಲಿ ಉಗ್ರರನ್ನ ಚೂ ಬಿಡೋದಕ್ಕೂ ಕೂಡ ಈ ಒಂದು ವ್ಯವಸ್ಥೆ ಬೇಕಾಗಿತ್ತು. ಹಾಗಾಗಿ Pakistan ಯಾವತ್ತೂ ಹೇಳೋದಷ್ಟೇ, ನೀವು ನೋಡಿ Pakistan ದಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರೂ ಕೂಡ, ಕುಡಿಯಕ್ಕೆ ನೀರಿಲ್ಲ ಅಂದ್ರೂ ಕೂಡ, ಮತ್ತೆ ಯಾವುದೇ ಒಂದು ಫಾರಿನ್ ರಿಸರ್ವ್ ಕರೆನ್ಸಿ ಇಲ್ಲ ಅಂದ್ರೂ ಕೂಡ Pakistan ಹೇಳೋದು ಕಾಶ್ಮೀರ್ ಅಂತ. ಯಾಕೆಂದ್ರೆ ಒಂದು ಕಾಶ್ಮೀರ್ ಅನ್ನೋ ಒಂದು ಭ್ರಮೆನ ಜನರಲ್ಲಿ ತುಂಬಿ ಕಾಶ್ಮೀರವನ್ನ ನಾವು ವಶಪಡಿಸ್ಕೊಂತೀವಿ ಅನ್ನೋ ಮಾತನ್ನ ಹೇಳಿ ಅಲ್ಲಿನ ರಾಜಕಾರಣಿಗಳು, ಮಿಲಿಟರಿ ಅವರು ಈ ರೀತಿ ಹಿಂಬಾಗಿಲ ಮೂಲಕ, ಅಂದ್ರೆ ನೇರವಾಗಿ ಭಾರತ ಸೇನೆಯನ್ನ ಎದುರಿಸೋ ತಾಕತ್ತು Pakistan ಸೇನೆಗಿಲ್ಲ. ಹಾಗಾಗಿ ಈ ತರ ಹಿಂಬಾಗಿಲ ಮೂಲಕ ಒಂದು ಭಯೋತ್ಪಾದನೆ ಮಾಡೋದು. ಯಾವಾಗ ಜುಲ್ಫಿಕರ್ ಅಲಿ ಭುಟ್ಟೋ ಒಂದು ಮಾತು ಹೇಳ್ತಾರೆ, bleed India into thousand cuts ಅಂತ ಹೇಳ್ತಾನೆ. ಅಂದ್ರೆ ಭಾರತಕ್ಕೆ ಸಾವಿರ ಗಾಯಗಳನ್ನ ಮಾಡಬೇಕು, ಭಾರತ ರಕ್ತ ಸೋರೋ ಹಂಗ್ ಮಾಡಬೇಕು ಅಂತ ಈ ಒಂದು ತಂತ್ರಗಾರಿಕೆ ಭಾಗ. ಈ ತಂತ್ರಗಾರಿಕೆ ಭಾಗವಾಗಿ ಕೇವಲ ಭಯೋತ್ಪಾದನೆ ಮಾತ್ರ ಅಲ್ಲ, ನಕಲಿ ನೋಟ್ಗಳನ್ನ ಭಾರತಕ್ಕೆ ಕರಿಬಿಡೋದು, ಭಾರತಕ್ಕೆ ಅಕ್ರಮವಾಗಿ ಗಾಂಜಾ ಸೇರಿದಂತೆ ಎಲ್ಲ ರೀತಿಯ ಮಾದಕ ವಸ್ತುಗಳನ್ನು ಕಳಿಸೋದು, ಮತ್ತೆ ಭಯೋತ್ಪಾದನಾ ಚಟುವಟಿಕೆ ನಡೆಸೋದು, ಇವೆಲ್ಲವೂ ಕೂಡ Pakistan ದ ತಂತ್ರಗಾರಿಕೆ ಭಾಗ. ಮತ್ತೆ ಇವೆಲ್ಲದಕ್ಕೂ ಪೋಷಕವಾಗಿರೋದು ಉಗ್ರರು. ಆ ಒಂದು ಉಗ್ರರ ಬೆನ್ನು ಮುರಿಯನ್ನ ನಾವು ಯಾವಾಗ ಬೆನ್ನು ಮೂಳೆ ಮುರಿತೀವೋ ಆವಾಗ ಭಾರತನೂ ಸುಭಿಕ್ಷವಾಗಿರುತ್ತೆ, ಮತ್ತೆ Pakistan ಕ್ಕೆ ಒಂದು ಒಳ್ಳೆ ಪಾಠ ಕಲಿಸ್ದಂಗಾಗುತ್ತೆ.
ಎಸ್
ಈ ನಿಟ್ಟಿನಲ್ಲಿ ಭಾರತ ಒಂದು ಏರ್ ಸ್ಟ್ರೈಕ್ ಇವತ್ತೇನು ನಡೆಸಿದೆ ಅದು ಒಂದು ಮಹತ್ವದ ಹೆಜ್ಜೆ ಅಂತ ಹೇಳ್ಬೋದು. ಮತ್ತೆ ಇಷ್ಟಕ್ಕೆ ಭಾರತ ಸುಮ್ಮನಾಗಿಲ್ಲ, ಇದೇ ರೀತಿ ಏರ್ ಸ್ಟ್ರೈಕ್ಗಳನ್ನ ಮುಂದೇನೂ ನಡೆಸ್ತೀವಿ ಅಂತ ಹೇಳಿದೆ. ಮತ್ತೆ ಮಹತ್ವದ ವಿಚಾರ ಏನಂದ್ರೆ, ಕಳೆದ ಬಾರಿ ಏರ್ ಸ್ಟ್ರೈಕ್ ನಡೆಸಿದಾಗ ನಡೆಸ ನಡೆದೇ ಇಲ್ಲ ಅಂತ ಹೇಳಿತ್ತು Pakistan, ಆದ್ರೆ ಈ ಸತಿ ಹಂಗಲ್ಲ, ಒಪ್ಕೊಂಡ್ಬಿಟ್ಟಿದೆ. ಮತ್ತೆ ಉಗ್ರರ ಅಂತ್ಯ ಸಂಸ್ಕಾರದ ಭಾಗಿಯಾಗ ಎಲ್ಲ ವಿಡಿಯೋಗಳು ಸಿಗ್ತಾ ಇದೆ. ಅಂದ್ರೆ ಭಾರತಕ್ಕೆ ಈ ಒಂದು ರೀತಿ ಏನಾಯ್ತು ಅಂದ್ರೆ ಕ್ಲೀನ್ ಚಿಟ್ ಸಿಕ್ದಂಗಾಯ್ತು, ಭಾರತಕ್ಕೆ ಒಂದು ಫ್ರೀ ಕಾರ್ಡ್ ಸಿಕ್ದಂಗಾಯ್ತು. ಭಾರತ ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿಯ ಉಗ್ರ ನೆಲೆಗಳನ್ನ ಹುಡುಕಿ ಹುಡುಕಿ ಹೊಡೆಯೋದಕ್ಕೆ ಒಂದು ಅವಕಾಶ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಹೇಳ್ತಿದ್ರಿ Pakistan ಉಗ್ರರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದೆ ಅಂತ. ಅದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ಸಂಗತಿ ಏನಂದ್ರೆ, ಒಂದು ಸಾರ್ವಭೌಮ ರಾಷ್ಟ್ರ Pakistan ಕೂಡ, ಆ ರಾಷ್ಟ್ರದ ಗಡಿಯೊಳಗೆ, ಅದು ನೂರು ಕಿಲೋಮೀಟರ್ ಒಳಗೆ ನುಗ್ಗಿ ಭಾರತ ದಾಳಿ ಮಾಡಿದ್ರು Pakistan ಕ್ಕೆ ಏನು ಮಾಡ್ಕೊಳಕ್ಕಾಗಿಲ್ಲ. ಆ ಬಾ Pakistan ದ ವಾಯು ರಕ್ಷಣಾ ವ್ಯವಸ್ಥೆ ಯಾವ ಮಟ್ಟಿಗಿದೆ, Pakistan ದ ಮಿಲಿಟರಿ ಯಾವ ಮಟ್ಟಿಗಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ನಿದರ್ಶನ ಬೇಕಾಗಿಲ್ಲ ಅನ್ಸುತ್ತೆ ರಾಮ್.
ಎಸ್.